ಪ್ರಣಾಮಗಳನ್ನು ಸಲ್ಲಿಸಿ ಎಲ್ಲ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣ ಶರಣ. ಅಪ್ಪಗಳು ಇವತ್ತು ಪ್ರವಚನ ದಿನಾಲೂ ಅವ್ರದ್ದು ಕೇಳೋಂಗಿರ್ತದ, ಇವತ್ತು ವಿಶೇಷತೆ ಅನಿಸ್ತದ. ಅಲ್ಲಿ ಎಂಥ ಜ್ಞಾನ, ನಮ್ಮೆಲ್ಲರಿಗೆ ಆಚಾರ ವಿಚಾರ ಹೇಗಿರಬೇಕು ಅನ್ನೋಂಥದ್ದು ಒಂದು ದೊಡ್ಡ ಸಂದೇಶವನ್ನು ನಮಗೆ ಕೊಟ್ಟಾರ. ನಾವು ಅವರ ಧ್ವನಿಸುರುಳಿಯನ್ನು ಕೇಳ್ತೀವಿ ಇವತ್ತು ನಾವು. ಆದರೆ ಅವತ್ತು ಪ್ರತ್ಯಕ್ಷವಾಗಿ ಅವರ ಮುಂದೆ ಕೂತಿದ್ದ ಕೂತಂಥವ್ರಿಗೆ ಎಷ್ಟು ಆನಂದ ಆಗಿರಬೇಡ ಅನ್ನೋಂಥದ್ದು ವಿಚಾರ ಮಾಡಿದರೆ ಪೂಜ್ಯ ಮಲ್ಲಿಕಾರ್ಜುನಪ್ಪಗಳ ಜ್ಞಾನ ಅಗಾಧವಾಗಿರುವಂತಹದ್ದು. ಅಲ್ಲಮ ಪ್ರಭುದೇವರು ಹೇಳಿದಂತೆ ನಿನ್ನ ಒಡವೆ ಎಂಬುದು ಜ್ಞಾನ ರತ್ನ, ಆ ರತ್ನವ ನೀನು ಅಲಂಕರಿಸಿದೆ ಆದೊಡೆ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಗುಹೇಶ್ವರ ಅನ್ನುವಂತೆ ಇವತ್ತು ಜ್ಞಾನಕ್ಕಾಗಿಯೇ ತಮ್ಮ ಜೀವನವನ್ನು ಮುಡುಪಿಟ್ಟಂಥ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಈ ಜ್ಞಾನ ಯೋಗಾಶ್ರಮವನ್ನು ನಿರ್ಮಾಣ ಮಾಡಿದಂಥ ಪೂಜ್ಯ ಮಲ್ಲಿಕಾರ್ಜುನ ಪೌಡಿಗೆ ಇವತ್ತು ಸಲ್ತಾ ಇದೆ ಅನ್ನೋಂಥದ್ದನ್ನು ಈ ಪ್ರಸಂಗದಲ್ಲಿ ನೆನಪಿಸಿಕೊಂಡು, ನಿಷ್ಕಾಮ ಕರ್ಮ ಯೋಗಿ ಅಂತ ನಾವು ಕರಿತೀವಿ. ಯೋಗಿಗಳಂದ್ರೆ ಯಾರು ಅನ್ನೋಂಥದ್ದು ನಾವು ಕೇಳ್ತೀವಿ. ನಿಷ್ಕಾಮ ಕರ್ಮ ಅಂದ್ರೆ ಯಾವುದು ಬಯಸದೆ ನಿರಂತರ ಜ್ಞಾನವನ್ನು ಹೇಳುವಂಥವ್ರಿಗೆ ನಿಷ್ಕಾಮ ಕರ್ಮ. ಇದು ಹೊತ್ತು ಬಾಹ್ಯ ಕರ್ಮ ಇರ್ಬೋದು, ಜ್ಞಾನ ಕರ್ಮ ಇರ್ಬೋದು, ಯಾವುದೇ ಇರಲಿ, ನಿಷ್ಕಾಮದಿಂದ ಮಾಡುವಂಥದ್ದು ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾಗಿರುವಂಥದ್ದು. ಪೂಜ್ಯ ಮಲ್ಲಿಕಾರ್ಜುನಪ್ಪ ಅವ್ರಿಗೆ ಒಂದು ಹಳ್ಳಿಯವರು ಪ್ರವಚನ ಕೇಳಕ್ಕೆ ಬಂದ್ರಂತೆ. ಎಲ್ಲ ಸ್ವಾಮಿಗಳಿಗೆ ಆಮಂತ್ರಣ ಕೊಡುವಂತೆ ಇವರಿಗೆ ಬಂದು, ಆಯ್ತು ಮಾಡೋಣಪ್ಪ ನಿಮ್ಮ ಊರಿಗೆ ಅಂದಾಗ, ನಿಮಗೆ ಎಷ್ಟು ಕೊಡ್ಬೇಕ್ರಿ ಸ್ವಾಮೀಜಿಯವರ ಕಾಣಿಕೆ ಅಂತ ಕೇಳಿದ್ರಂತ. ಅವಾಗ ಮಲ್ಲಿಕಾರ್ಜುನಪ್ಪ ಅವ್ರು ಹೇಳಿದ್ರಂತ, ನನಗೆ ಎರಡು ಕೊಡಬೇಕು. ಅವ್ರ ಹಳ್ಳಿಯವರು ಅಂದ್ರಂತ, ಎರಡು ಅಂದ್ರೆ ಏನು ಗೊತ್ತಾಗಲ್ಲ, ಎರಡು ಲಕ್ಷ ಕೊಡ್ಬೇಕು ನನಗೆ. ಹೌದ್ರಿ ಅಂದ್ರ ನಮಗೇನೋ ಅರ್ಥ ಆಗ್ಲಿಲ್ರಿ. ಇಲ್ಲ, ನಿಮ್ ಎರಡು ಕಿವಿ ಅದಾವಲ್ಲ, ನನ್ನ ಕಡೆ ಲಕ್ಷ ಕೊಟ್ಟರೆ ಸಾಕು, ಅದಕ್ಕೆ ನಾನು ದೊಡ್ಡ ಕಾಣಿಕೆ ಅನ್ನಂತ ಮಾತನ್ನ ಹೇಳಿದ್ರು. ಎರಡು ಕಿವಿಯನ್ನ ನನಗೆ ಲಕ್ಷ ಕೊಟ್ಟು ಕೇಳಬೇಕು, ಅದೇ ನನಗೆ ದೊಡ್ಡ ಕಾಣಿಕೆ ಅನ್ನುವಂತೆ. ಹಾಗೆ ನಿಷ್ಕಾಮ ಕರ್ಮಯೋಗಿಯಾಗಿ ಇವತ್ತು ಜಗತ್ತಿಗೆ ಜ್ಞಾನವನ್ನು ಕೊಟ್ಟರು ಅಂತ ಮಹಾಶಿವಯೋಗಿಗಳ ಒಂದು ಸ್ಮರಣೆ, ಅವರ ಆರಾಧನೆ, ಗುರುಮೋತ್ಸವ ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಅದರಲ್ಲಿ ಪಾಲ್ಗೊಂಡೇವಂದರೆ ನಾವೆಲ್ಲರೂ ಭಾಗ್ಯವಂತರು ಅನ್ನೋಂಥ ಮಾತನ್ನ ಹೇಳುತ್ತಾ, ತಾವೆಲ್ಲರೂ ಮೊನ್ನೆ ನನಗೆ ಇವತ್ತೊಬ್ಬರು ಹಳ್ಳಿಯಿಂದ ಫೋನ್ ಮಾಡಿದ್ರು, ಈ ಸಲ ಮಳೆಗಾಲ ಭಾಳ ಆದ್ರಿ ಸ್ವಾಮೀಜಿಯವರ ಅಂತ ಹವಾಮಾನ ಇಲಾಖೆ ಹೇಳ್ತದ, ನಾವು ಬಂದರೆ ವ್ಯವಸ್ಥೆ ಆಗ್ತದೆ ಇಲ್ಲ ಅನ್ನೋಂಥದ್ದನ್ನು ಅವ್ರು ಕೇಳಿದಾಗ ನಾನು ಹೇಳಿದೆ, ಇಲ್ಲಿ ಐವತ್ತು ವರ್ಷಗಳಿಂದ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಜ್ಞಾನಯೋಗಿ ಸಿದ್ದೇಶ್ವರಪ್ಪಾಜಿಯವರು ಇಲ್ಲಿ ಯಾರಿಗೂ ಏನು ಬಿಡಿಲ್ಲ. ಅವರು ನಿಷ್ಕಾಮ ಭಕ್ತರನ್ನ ತಯಾರು ಮಾಡ್ಯಾರ. ಅವ್ರ ಮನೆ ನಮ್ಮ ವಿಜಯಪುರ ಜನರ ಮನೆ ಸಣ್ಣದದ, ದೊಡ್ಡದಾವು ಸಣ್ಣವದಾವು, ಆದರೆ ಅವ್ರ ಮನಸ್ಸು ಮಾತ್ರ ದೊಡ್ಡದದಂತ ಮಾತನ್ನ ಹೇಳಿ ಅವರೆಲ್ಲರಿಗೂ ನಿಮ್ಗೆ ಬರ್ಲಿಕ್ಕೆ ಆಮಂತ್ರಣವನ್ನು ಮಾಡಿದ್ದೀನಿ. ಇವತ್ತ ನಿಮಗೆಲ್ಲ ವ್ಯವಸ್ಥೆ ಆಗ್ತದನ್ನಂಥದ್ದು ಕೂಡ ಹೇಳಿದ್ದೇನೆ. ತಾವೆಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿ ಆ, ಸ್ವಾಮೀಜಿಯವರ ನಮ್ಮ ಮನೆಗೆ ನಾಲ್ಕು ಮಂದಿ ಹೆಣ್ಮಕ್ಳನ್ನ ಕಳಿಸ್ರಿ. ಗಂಡು ಮಕ್ಕಳು ಎಲ್ಲೋ ಏನೋ ಮಾಡ್ತಾರ, ಅವರಿಗೆ ಕಲ್ಯಾಣ ಮಂಟಪಗಳದಾವ, ಎ ಪಿ ಎಂ ಸಿಗಳದಾವ, ಶಾಲೆ ಕಾಲೇಜುಗಳದಾವ. ಹೆಣ್ಮಕ್ಳಿಗೆ ವಿಶೇಷವಾಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು. ತಾವು ಆ ಬಂದು ನಮ್ಮ ಅಂಗಡಿ ಸರು, ಸಂಬಣ್ಣಿ ಸರು, ನಮ್ಮ ಪೋಳು ಸರ್ ಕಡೆ ಅದಾರಲ್ಲ, ಅವ್ರ ಕಡೆ ನಮ್ಮ ಮನೆಯಲ್ಲಿ ಇಷ್ಟು ಮಂದಿಗೆ ವ್ಯವಸ್ಥೆ ಹಾಕಿದ್ರೆ ಸ್ವಾಮೀಜಿ ಅಂತ ನೀವು ಬರೆದು ಕೊಟ್ರಿ ಅಂದ್ರೆ, ಬರ್ಸಿದ್ರಿ ಅಂದ್ರೆ ಅದು ನಾವು ಕಳಿಸ್ಕೊಡಕ್ಕೆ ಅನುಕೂಲ ಆಗ್ತದ. ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಅವತ್ತ ನೀವು ಇಪ್ಪತ್ತ ಹತ್ತೊಂಬತ್ತನೇ ತಾರೀಕಿಗೆ ರಾತ್ರಿ ಸಾಯಂಕಾಲ ಇಲ್ಲಿ ಬಂದು ನೀವು ಯಾವೂರವರು ಅಂತ ಕೇಳೋದು, ನಾವು ಇಂಥವ್ರವರು, ನೀವು ಎಲ್ಲಿ ವಸ್ತಿ ವ್ಯವಸ್ಥೆ ಆಗ್ಯದನ್ನೋ, ನಮಗೆ ಎಲ್ಲಿ ಆಗಿಲ್ಲ, ನಾವು ಬರ್ರಿ ಕರ್ಕೊಂಡು ಹೋಗ್ತೀನಂದ್ರ ಅದೇ ದೊಡ್ಡ ಗುರುಗಳಿಗೆ ಇರಿಸುವ ಕಾಣಿಕೆ ಅನ್ನೋಂಥದ್ದು ಕೂಡ ಇವತ್ತು ನಾವು ನೆನಪಿಸಿಕೊಂಡು ತಾವೆಲ್ಲರೂ ಮಾಡ್ತೀರನ್ನಂಥ ಮಾತನ್ನು ಹೇಳಿ ಆ ಮತ್ತೊಮ್ಮೆ ಎಲ್ಲ ಪೂಜ್ಯರಿಗೂ ತಮ್ಮೆಲ್ಲರೂ ಶರಣಾರ್ಥಿ ಹೇಳಿ ಮತ್ತೆ ನಾಳೆ ಬೆಳಿಗ್ಗೆ ನಾವು ಸರಿಯಾಗಿ ಆರು ಗಂಟೆಗೆ ನಾವು ಮತ್ತೆ ಕೂಡೋಣ. ಗುರುದೇವರ ವಾಣಿಯನ್ನ ಕೇಳಿ ನಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳೋಣಂತ ಮಾತನ್ನು ಹೇಳಿ ಈಗ ಮಂಗಳಾರತಿ, ತಾವೆಲ್ಲರೂ ಎದ್ದಿತ್ತು ಮಂಗಳಾರತಿಯಲ್ಲಿ ಪಾಲ್ಗೊಳ್ಬೇಕು. ಇವತ್ತಿನ ಸಾಯಂಕಾಲ ಪೂಜೆ ಮಾಡೋರು ನಮ್ಮ ಕತ್ತಿ ಬಂಧುಗಳು. ಅವರು ಯಾವಾಗಲೂ ಆಶ್ರಮದ ಮೇಲೆ ಭಕ್ತಿ ಶ್ರದ್ಧೆಯನ್ನು ಇಟ್ಟುಕೊಂಡಂಥವ್ರು. ಇವತ್ತ ಸಚಿನ ಕತ್ತಿ ಅವರ ಮನೆಯವರು, ಅವರ ತಂದೆ ತಾಯಿಗಳು ಪಾಲ್ಗೊಂಡಿದ್ದಾರೆ. ಅವರಿಗೆ ಗುರುದೇವರ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಹೇಳಿ. ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಮಾತು ಮನಗಳಿಂದ ತತ್ತ ಮೀರಿದ, ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ನಾಳವೆಂತೆಂಬ ಕಂಬದ ಮೇಲೆ, ಶಿವಧರ್ಮ ನಾಳವೆಂತೆಂಬ ಕಂಬದ ಮೇಲೆ, ಸುವಿವೇಕ ಹೃದಯಾಬ್ಜ ಪ್ರಣತೆಯೋಳು ಸವೆಯದ ಸದ್ಭಕ್ತಿ ರಸತೈಲ ದೇವಿದ ಪ್ರವಿಮಳ ಕಣೆಯೆಂಬ ಒತ್ತಿ ವಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ ಮುಸುಕಿದ ವಿಷಯ ಪತಂಗ ಬಿದ್ದುರುಳೆ ತಾಮಸ ಬುದ್ಧಿಯೆಂಬ ಕತ್ತಲೆಯಳಿಯೇ ಮಸಕಿ ಸುಜ್ಞಾನವೆಂತೆಂಬ ಮಹಾಪ್ರಭೆ ಪೊಸರಿಸಿ ಮಾಯ ಕಾಳಿಕ ಪುರ್ದತನುಪಮ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣ ಮೂರು ಮುಟ್ಟದ, ಪ್ರಣವಾಕಾರದ ಗುಣ ಮೂರು ಮುಟ್ಟದ, ಗಣನೆ ಗತೀತಾರ್ಥವನೆ ತೋರುವ ಅಣು ಮಾತ್ರ ಚಲನೆಯಿಲ್ಲದ ಮೋಕ್ಷ ಚಿಂತಾ ಮಣಿಯನಿಸುವ ಶಂಭು ಲಿಂಗವೇತಾನಾದ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ, ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ.